ಇನ್ನೇನ ಯುಗಾದಿ ಹಬ್ಬ ಬಂತು ನೋಡ್ರಿ, ಹಾಗಾಗಿ ನಾನು ಮಸ್ತಾಗಿ ಹೋಳ್ಗೆ ಹೂವು ಆದಂಗೆ ಆಗೋವಂಥ ಹೋಳ್ಗೆ ಮಾಡಿ ತೋರ್ಸೇನಿ ನೋಡ್ರಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ನೋಡ್ರಿ. ಮತ್ತು ಈ ಹೋಳ್ಗೆ ನೋಡ್ರಿ, ಹಿಂಗೆ ಹಿಡಿದ್ರೆ ಹಂಗೆ ಹೂ ಹಿಡ್ದಂಗೆ ಆಗ್ಬೇಕ್ರಿ, ಅಷ್ಟು ಉಬ್ಬಿ ಬಂದಾವ್ರಿ, ಎಷ್ಟು ಚಲೋ ಮೆತ್ತಗಾಗ್ಯಾವ್ರಿ. ಹಲ್ಲಿಲ್ಲಾರ್ದವ್ರ ಸತ್ಯಕ್ಕೆ ಅಷ್ಟು ಚಲೋ ತಿಂತಾರ್ರಿ ಹೋಳ್ಗೆನ. ಇನ್ನೊಂದು ಬೇಕು ಇನ್ನೊಂದು ಬೇಕಂತ ತಿನ್ಬೋದ್ರಿ. ನೀವು ಒಂದ್ಸತಿ ಈ ರೀತಿ ಮಾಡಿ ನೋಡಿದ್ರೆ ನೀವು ಆರಾಮಾಗಿ ಯಾರು ಹೋಳ್ಗೆ ಮಾಡಕ್ಕೆ ಬರೋದಿಲ್ಲಲ್ಲ ಅವ್ರ ಸತ್ಯಕ್ಕೆ ಇದನ್ನು ಫಟಾಫಟ 10 ನಿಮಿಷದಾಗ ಬಡ ಬಡ ಹೋಳ್ಗೆ ಮಾಡಿಬಿಡ್ಬೋದು ರೀ. ಈಗ video ಸ್ಟಾರ್ಟ್ ಮಾಡ್ಬಿಟ್ಟು ಬರ್ರಿ, ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬಿಡೋಣ. ನಾನು ಒಂದು ಗ್ಲಾಸ್ ಕಡಲೆಬೇಳೆ ತೊಗೊಂಡೇನು ನೋಡ್ರಿ. ಒಂದೇ ಗ್ಲಾಸ್ ರೀ, ಎಲ್ಲರಿಗೂ ಅಳತಿ ಮಾಡಿ ತೊಗೋರಿ, ಹಂಗೆ ಹಾಕಕ್ಕೆ ಹೋಗ್ಬೇಡ್ರಿ. ಅಳತಿ ಮಾಡಿದ್ರೆ ನಮಗೆ ಎಲ್ಲಾನು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರ್ತೈತಿ. ಈಗ ಅವ್ನು ಕಡಲೆಬೇಳೆನ ಒಂದೆರಡು ಸತಿ ನೀರು ಹಾಕಿ ಸ್ವಚ್ಛಗೆ ತೊಳ್ಕೊಂಬಂದ್ಬಿಟ್ಟೆ ನೋಡ್ರಿ. ಈಗ ಒಂದು ಕುಕ್ಕರ್ ತೊಗೋತೇನೆ ರೀ. ಕುಕ್ಕರ್ ಒಳಗೆ ಕಡ್ಲಿಬೇಳೆ ಎಲ್ಲನೂ ಹಾಕ್ಬಿಟ್ಟೇನೆ ರೀ. ಕಡ್ಲಿಬೇಳೆ ಇವು ಪಾಲಿಷ್ ಮಾಡಿದ್ವಲ್ರಿ, ಇವು ಹಂಗೆ ಸಾದಾ ಇರ್ತಾವಲ್ರಿ, ಹಂಗೆ ರೀ ಅಂಥವು ರೀ, ಅಂಥವ ತೊಗೋಬೇಕ್ರಿ. ನಮಗೆ ಪಾಲಿಷ್ ಮಾಡಿದ್ದು ತೊಗೊಂಡ್ರೆ ಅವು ಜಲ್ದಿ ಕುದಿಯೋಂಗಿಲ್ಲ ರೀ, ಮತ್ತು ಅಂಥವು ತೊಗೊಳಬಾರ್ದು ರೀ. ಈಗ ಅದಕ್ಕೆ ನಾನು ಕಡ್ಲಿಬೇಳೆ ಹಾಕಿದ್ನಲ್ರಿ ಕುಕ್ಕರ್ ಒಳಗೆ, ಅದಕ್ಕೆ ನಾನು 4 ಗ್ಲಾಸ್ ನೀರು ಹಾಕೇನಿ ನೋಡ್ರಿ. ಈ ಗ್ಲಾಸ್ಲೇ ಒಂದು ಗ್ಲಾಸ್ ಕಡ್ಲಿಬೇಳೆಗೆ ಒಂದು 4 ಅಥವಾ 5 ಗ್ಲಾಸ್ ನೀರು ಹಾಕೇನಿ. ಅದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕುಕ್ಕರ್ ಬಾಯಿ ಹಾಕಿಟ್ಟಿರ್ತೀನಿ. ನೀವು ಕಡ್ಲೆಬೇಳೆ ಮೊದ್ಲು ನೆನೆಸ್ಕೊಂಡ್ರೆ ನಾವು ಒಂದು 5ರಿಂದ 6 ಸೀಟಿ ಮಾಡಿದ್ರೆ ಸಾಕು. ಕಡ್ಲೆಬೇಳೆ ನೆನೆಸಿಲ್ಲ ಅಂದ್ರೆ ಒಂದು 10 ಸೀಟಿಯಾರ ಮಾಡ್ಬೇಕು ಮೆತ್ತಗಾಗ್ಬೇಕಂದ್ರೆ. ಈಗ ಕಡ್ಲೆಬೇಳೆನೆಲ್ಲ ಕುದಿಯಾಕಿಟ್ಟೇನಿ. ಮೈದಾ ಹಿಟ್ಟು ತೊಗೊಂಡೇನಿ ನೋಡ್ರಿ, ಒಂದು ಬೌಲ ಮೈದಾ ಹಿಟ್ಟೆಲ್ಲ ಸಾಣಿಸ್ಕೊಬಿಟ್ಟೇನಿ. ಮತ್ತು ನಾನು ರವಾ ತೊಗೊಂಡೇನಿ ರೀ, ಬಾಂಬೆ ರವಾ ತೊಗೊಂಡೇನಿ. ಒಂದು ಮುಗ್ಷ್ಟಿ ನಿಮ್ದು ಇರ್ತೈತಲ್ಲ ಅಷ್ಟು ಮುಗ್ಷ್ಟಿ ಹಾಕಿದ್ರೆ ಸಾಕು ಇದಕ್ಕೆ ಒಂದು ಬೌಲ್ ಮೈದಾ ಹಿಟ್ಟಿಗೆ. ಅದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕೋತೇನೆ ರೀ, 1-2 ಸ್ಪೂನ್ ಅಷ್ಟೆ. ಆಮೇಲೆ ಒಂದು ಸ್ವಲ್ಪ ಕಲರ್ಗೆ ಅಂತೇಳಿ ಅರ್ಶಿನ ಪುಡಿ ಹಾಕೋತೇನೆ ನೋಡಿರಿ. ರುಚಿಗೆ ತಕ್ಕ ಸ್ವಲ್ಪ ಹೌದಲ್ಲ ಅನ್ನೋಷ್ಟು ಹೋಳ್ಗೆ ಮಾಡತ್ತೀವಲ್ರಿ, ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕೋತೇನಿ. ಉಪ್ಪು ಹಾಕೋದ್ರಿಂದ ಭಾಳ ಟೇಸ್ಟ್ ಬರ್ತಾವ್ರಿ. ಯಾವುದಕ್ಕಾತ್ರಿ ಸ್ವೀಟ್ ಮಾಡಿದ್ರು, ಯಾವುದೇ ಸ್ವೀಟ್ ಮಾಡಿದ್ರು ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕೋಬೇಕ್ರಿ. ಈಗ ಎಲ್ಲ ಕಲಸ್ಕೊಂಡೆ ನೋಡ್ರಿ, ಎಣ್ಣೆ ಹಿಟ್ಟು ಅರ್ಶಿನ ಪುಡಿ ಎಲ್ಲ. ಆಮ್ಯಾಗ ನೀರು ಹಾಕ್ಕೊಂಡು ಕಲಸ್ಕೋತೀನಿ ನಾನು. ಭಾಳ ಗಟ್ಟಿನೂ ಮಾಡಬಾರ್ದ್ರಿ, ಭಾಳ ತೆಳ್ಳಗೂ ಮಾಡಬಾರ್ದ್ರಿ ಹಿಟ್ಟು. ನಾ ಈಗ ಮಾಡ್ತೇನಲ್ಲ ಸೇಮ್ ಅದೇ ರೀತಿನ ಮಾಡ್ಕೊರಿ. ನಿಮ್ಮ ಪರ್ಫೆಕ್ಟಾಗಿ ಯಾವಾಗೂ ಮಾಡಿರಂಗಿಲ್ಲ ಹೋಳ್ಗೆ ಅಷ್ಟು ಚಲೋ ಬರ್ತಾವೆ ನೋಡ್ರಿ. ಮತ್ತು ರವೆ ಹಾಕೋದ್ರಿಂದ ಹೋಳ್ಗೆ ಹಂಗೆ ಹತ್ತಿ ಆದಂಗೆ ಆಕ್ಕಾವ ನೋಡ್ರಿ, ಅಷ್ಟು ಮೃದುವಾಗಿ ಅಷ್ಟು ಉಬ್ಬಿ ಬರ್ತಾವ್ರಿ ರವೆ ಹಾಕೋದ್ರಿಂದ. ಈ ಮೆಥಡ್ ನೀವು ಒಮ್ಮೆ ಮಾಡಿದ್ರೆ ನೀವು ಹಳ್ಳ ಮಳ್ಳ ಹಿಂಗೆ ಮಾಡ್ತೀರಿ, ಹೋಳ್ಗೆ ಮಾಡೋಕೆ ಬೇಸರ ಬಂಗಿಲ್ಲ ಇನ್ನೊಮ್ಮೆ ನಿಮಗೆ. ಈಗ ಹಿಟ್ಟೆಲ್ಲ ನಾದ್ಕೊಂಡೆ ನೋಡ್ರಿ. ಹಿಟ್ಟು ನಾದ್ಕೊಂಡ ಮ್ಯಾಗ ಅದಕ್ಕೊಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮತ್ತೆ ನಾದ್ಕೋತೀನಿ. ಈಗ ಇದು ಹಿಟ್ಟು ನಾದೋದಾತ್ರಿ. ಭಾಳ ನೀರೆಲ್ಲ ಮತ್ತು ಮೆತ್ತಗೆ ಗಟ್ಟಿನೂ ಇಲ್ಲ ನೋಡ್ರಿ, ಇದು ಒಂದು ಹದಾಕೈತಿ. ಈಗ ನಾವು ನಾದ್ಕೊಂಡ ಮ್ಯಾಗ ಈ ಥರ ಅಗಲು ಮಾಡ್ಕೊಂಡು ಅದಕ್ಕೆ ನೀರು ಹಾಕಿಡ್ಬೇಕ್ರಿ. ಹೋಳ್ಗೆ ಹಿಟ್ಟನ್ನ ಹಿಂಗೆ ಇಡ್ಬೇಕ್ರಿ ಯಾವಾಗಲೂ. ನೀವು ಗಟ್ಟಿ ಆಗಿದ್ರೆ ಅರ್ಬಿ ಒಳಗೆ ಕಟ್ಟಿ ನೀರೊಳಗೆ ಹಾಕಿಡ್ಬೋದು, ಇಲ್ಲಾಂದ್ರೆ ಈ ರೀತಿ ಹಿಟ್ಟನ್ನೆಲ್ಲ ಅಗಲು ಮಾಡಿ ಅದ್ರ ಮ್ಯಾಗ ಒಂದೆರಡು ಮುಗ್ಷ್ಟಿ ಅಷ್ಟು ನೀರು ಹಾಕಿ ಈ ಥರ ಬಾಯಿ ಮುಚ್ಚಿಡ್ರಿ. ಆಮ್ಯಾಗ ನೋಡ್ರಿ ನೀವು ಹಿಟ್ಟು ಎಷ್ಟು ಮೃದುವಾಗಿರ್ತೈತಿ. ಈಗ ಕಡ್ಲಿಬೇಳೆನೆಲ್ಲ ನಾನು ಒಂದು 10 ಸೀಟಿ ಮಾಡ್ಕೊಂಬಂದಿದ್ದೆ ನೋಡಿ.
ನಾ ಮೊದ್ಲ ನೆನೆಸಿದ್ದೆಲ್ಲಲ್ರಿ ಕಡ್ಲಿಬೇಳೆ,
ಹಂಗಾಗಿ ಒಂದು 10 ಸೀಟಿ ಮಾಡಿದ್ದೆ. ಎಷ್ಟು ಮೆತ್ತಗೆ ಕುದ್ದಾವ ನೋಡ್ರಿ ಇವು.
ಈ ರೀತಿ ಕುದಿಬೇಕ್ರಿ ನಮಗೆ. ಅದ್ರ ಕಟ್ಟೆಲ್ಲ ತಕ್ಕೊಂಡ್ಬಿಡೋಣ. ಕಟ್ಟು ಅದ್ರೊಳಗೆ ಇದ್ರೆ ನಮಗೆ ಹೂರಣ ತೆಳುವಾಗ ಆಕೈತ್ರಿ. ಈ ಕಟ್ಟೆಲ್ಲ ತಕ್ಕೊಂಡೇನು ನೋಡ್ರಿ. ಈಗ ಡಬ್ರಿ ಇಟ್ಟೇನ್ರಿ, ಒಂದು ಸ್ಟೀಲಿನ ಡಬ್ರಿ, ಅದ್ರೊಳಗೆ ಬೆಲ್ಲ ಹಾಕೋತೇನೆ ನಾನು. 1 ಕಪ್ ಕಡ್ಲೆಬ್ಯಾಳಿಗೆ 1.5 ಕಪ್ ಬೆಲ್ಲ ಹಾಕೊಂಡೇನು ನೋಡ್ರಿ. ಕರೆಕ್ಟ್ ಆಕೈತಿ ಇದಷ್ಟು ಬೆಲ್ಲ ಸ್ವೀಟ್ ನಮಗೆ. ನಿಮಗೆ ಸ್ವೀಟ್ ಕಡಿಮೆ ಬೇಕಂದ್ರೆ ನೀವು 1 ಗ್ಲಾಸ್ ಹಾಕೋಬೋದು. ನಾ ಈಗ ಕಡ್ಲೆಬ್ಯಾಳೆ ಎಲ್ಲ ಕುಕ್ಕರ್ನಾಗ ಕುದಿಸಿಟ್ಟಿದ್ನೆಲ್ಲ, ಅದನ್ನೆಲ್ಲ ಈ ಡಬ್ರಿಗೆ ಹಾಕೋತೇನೆ ನೋಡ್ರಿ, ಬೆಲ್ಲ ಇದ್ದಿದ್ದ ಡಬ್ರಿಗೆ. ಈಗ ನಾನು ಬೆಲ್ಲನ ಕಡ್ಲೆಬ್ಯಾಳೆನ ಈಗ ಎಲ್ಲ ಪೂರ ಕೂಡಿಸ್ಕೊಂಡ್ಬಿಡ್ತೇನೆ ರೀ. ನಾವು ಬೆಲ್ಲನ ಈ ಥರ ಹೆರಿದು ಹಾಕೋದ್ರಿಂದ ಜಲ್ದಿನ ಬ್ಯಾಳಿ ಒಳಗೆ ಕೂಡ್ಕೋತೈತಿ. ಹಂಗೆ ಒಡೆದು ಹಾಕಿದ್ವಿ ಅಂದ್ರೆ ಅದು ಹಳಕ್ ಹಳಕಿರ್ತೈತಲ್ರಿ, ಅದು ಭಾಳ ಹೊತ್ತನ ಟೈಮ್ ಹಿಡಿತೈತಿ ಕುದ್ಸಾಕ. ಈಗ ನಾನೆಲ್ಲ ಬೆಲ್ಲನ ಫಸ್ಟಿಗೆ ನಾನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೆ. ಒಲಿ ಮ್ಯಾಗ ಒಂದೆರಡು ಎರಡು ಕುದಿಸ್ಬಿಡ್ತೇನೆ ನೋಡಿರಿ ಗ್ಯಾಸಿನ ಮ್ಯಾಗ ಇಟ್ಟು. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಹಾಕೋತೀನಿ ನೋಡಿರಿ. ಎರಡು ಎರಡು ಕುದಿಸಿ ಕುದಿಸಿ ಇದನ್ನು ತಣ್ಣಗೆ ಮಾಡ್ಕೊಂಡೆ ನಾನೀಗ. ಪೂರ ತಣ್ಣಗಾಗೈತಿ ಇದು. ಇದಕ್ಕೀಗ ನಮ್ಗೆ ಮಿಕ್ಸಿ ಜಾರ್ ಬ್ಯಾಡ್ರಿ. ಮಿಕ್ಸಿ ಜಾರ್ ಬಿಟ್ಟು ನಾವು ಒಂದು ಬುಟ್ಟಿ ತೊಗೊಂಡೇನು ನೋಡಿರಿ, ಸ್ಟೀಲಿನ ಬುಟ್ಟಿ. ಅದ್ರೊಳಗೆ ಅದ್ರ ಮ್ಯಾಗ ನಾವು ಸಾಣ್ಗಿ ಅಂತ ಇರ್ತೈತಲ್ರಿ, ನೀವು ಯಾವ್ದಾರ ತೊಗೋಬೋದು, ಹಿಟ್ಟು ಸಾಣಿಸೋದು ಇರ್ತೈತಲ್ಲ ಅದನ್ನಾದ್ರೂ ತೊಗೋಬೋದು. ಅದ್ರೊಳಗೆ ಹಾಕಿ ಈ ಥರ ಆಲೂಗಡ್ಡೆ ಮ್ಯಾಶ್ ಮಾಡೋದು ಇರ್ತೈತಲ್ಲ, ಅದರಲ್ಲೇ ಈ ಥರ ಮ್ಯಾಶ್ ಮಾಡ್ಕೊಂಬಿಡ್ರಿ. ನಮಗೆ ಮಿಕ್ಸಿ ಒಳಗೆ ಹಾಕಿದ್ರೆ ಏನಾಕೈತ್ರಿ, ನುಚ್ಚು ನುಚ್ಚು ಆಕೈತ್ರಿ, ಮತ್ತು ಹೋಳಿಗೆ ಎಲ್ಲ ಹರಿದ ಬಿಡ್ತೈತಿ. ಈ ಥರ ಮಾಡೋದ್ರಿಂದ ಹಿಟ್ಟು ಈಗ ನಾವು ಮೈದಾ ಹಿಟ್ಟು ನಾದಿಟ್ಟೇವಲ್ಲ ಆ ರೀತಿ ಆಕೈತಿ ನೋಡ್ರಿ ಹೂರ್ಣ. ಒಂದು ಸ್ವಲ್ಪ ನುಚ್ಚು ಇರೋಂಗಿಲ್ಲ ಮತ್ತು ಕಾಳು ಸತಕ್ಕೆ ಇರೋಂಗಿಲ್ಲ, ಎಲ್ಲ ಪೂರ ನಮಗೆ ಅದು ಜರಡಿ ಹಿಡಿದಿರ್ತೇವಲ್ಲ, ಅದಕ್ಕೆ ಅದು ಮೈದಾ ಹಿಟ್ಟು ಹಿಡಿತೇವಲ್ರಿ, ಸೇಮ್ ಆ ರೀತಿಯಾಗಿರ್ತೈತಿ ನೋಡ್ರಿ. ಅಷ್ಟು ಎಲ್ಲ ಜರಡಿ ಇರೋದ್ರಿಂದ ಅಷ್ಟು ಸಾಫ್ಟಾಗಿ ಬಂದಿರ್ತೈತೆ ರೀ ಇದು ಬ್ಯಾಳಿದು ಹೂರ್ಣ ಎಲ್ಲ. ನೀವು ನೋಡ್ರಿ ಬೇಕಂದ್ರೆ ಈ ಥರ ಮಾಡ್ಕೊಂಡು ಒಂದು ಸ್ವಲ್ಪ ಹಳಕಿಲ್ಲ ಮತ್ತು ನುಚ್ಚು ನುಚ್ಚು ಸತಕ್ಕೆ ಇರೋಂಗಿಲ್ಲ ರೀ, ಅಷ್ಟು ಚಲೋ ಬಂದಿರ್ತೈತೆ ನಮಗಿದು. ಹಿಟ್ಟು ಸಾಣಿಸಿದ್ರೆ ನಮ್ಗೆ ಹಿಟ್ಟೆಲ್ಲ ಹೆಂಗೆ ಚಲೋದು ಕೆಳಗೆ ಬೀಳ್ತೈತಲ್ಲ ಹಂಗೆ ನೋಡ್ರಿ, ಒಂದು ಸ್ವಲ್ಪ ಹಳಕಿಲ್ಲ ಮತ್ತು ನುಚ್ಚು ಸತಕ್ಕಿಲ್ಲ, ಅಷ್ಟು ಚಲೋ ಬಂದೈತೆ ರೀ ಹೂರ್ಣ. ಈ ರೀತಿ ಮಾಡೋದ್ರಿಂದ ನಮ್ಗೆ ಹೋಳಿಗೆ ಒಂದು ಸ್ವಲ್ಪನೂ ಹರಿಯೋಂಗಿಲ್ಲ ರೀ. ಮತ್ತು ಯಾವ ಕಡೆನೂ ನಾವು ಎಷ್ಟು ಜಲ್ದಿ ಜಲ್ದಿ ಲಟ್ಸಿದ್ರೂ ಒಂದು ಸ್ವಲ್ಪ ಹಾಳಾಗೋದಿಲ್ಲ ನೋಡ್ರಿ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ನಮ್ಗೆ ಒಂದು ಅರ್ಧ ತಾಸೊಳಗೆ ಒಂದು 50 ಥರ ಹೋಳ್ಗೆ ಮಾಡ್ಬೋದು ರೀ. ಒಬ್ರು ಬೇಯಿಸೋದು ಒಬ್ರು ಲಟ್ಸೋದು ಹಂಗೆ ಮಾಡಿಬಿಟ್ರೆ ಒಂದು 50 ಹೋಳ್ಗೆ ಮಾಡ್ಬೋದು ನೋಡ್ರಿ ಅರ್ಧ ತಾಸೊಳಗೆ. ನೋಡಿರಿ ನಿಮ್ಗೆ ಯಾವ ಸೈಜ್ ಬೇಕಾ ಆ ಸೈಜ್ ಈ ಥರ ಉಂಡೆ ಮಾಡಿ ಇಟ್ಕೋಬೇಕ್ರಿ ಹೂರ್ಣನ. ನಾನು ಒಂದು ಅಳತಿಯಷ್ಟು ತೊಗೊತೇನೆ ರೀ. ಇದೇ ರೀತಿನ ಎಲ್ಲಾನು ಮಾಡ್ಕೋಬೇಕ್ರಿ. ನಾನು ಈ ಥರ ಉಂಡೆ ಮಾಡಿಡೋಂಗಿಲ್ಲ ರೀ, ನಮಗೆ ಬೇಕು ಬೇಕಂದಷ್ಟು ತೊಗೊಂಡು ತೊಗೊಂಡು ಮಾಡ್ಕೋತೀನಿ. ಈಗ ಪೂರ ಹಿಟ್ಟು ಮೈದಾ ಹಿಟ್ಟು ನಾದಿಟ್ಟಿದ್ವಿ ಅಲ್ರಿ, ಆಗಲೇ ನೀರು ಹಾಕಿ ನೋಡ್ರಿ ಎಷ್ಟು ಚಲೋ ಅಳ್ಳೇತದ ಹೂ, ಹಂಗೆ ಹಳ್ಳಿ ಹಳ್ಳಿ ಇದ್ದಂಗೆ ಐತ್ರಿ ಅದು. ಹಂಗೆ ಮುಟ್ಟಿದ್ರನ ನಮಗೆ ಹತ್ತಿ ಹಿಡ್ದಂಗೆ ಆಗತೈತ್ರಿ, ಅಷ್ಟು ಚಲೋ ಐತಿ ಹಿಟ್ಟಿದು. ನೋಡ್ರಿ ಎಷ್ಟು ಚಲೋ ಬಂದೈತಿ, ನಿಮಗೆ ನೋಡಿದ್ರನ ಗೊತ್ತಾಗ್ತಿರ್ಬೋದು. ಈ ಥರ ಬಡಿಯೋದ್ರಿಂದ ಹಿಟ್ಟು ನಮಗೆಲ್ಲ ಪೂರ ಅದು ಹಗುರಾಗಿ ಬರ್ತೈತ್ರಿ ಹಿಟ್ಟು. ಹಗುರಾಗಿ ಬಂದ್ರೆ ಹೋಳ್ಗೆ ಅಷ್ಟು ಚಲೋ ಆಕಾವ್ರಿ.
ನೋಡ್ರಿ, ಮೈದಾ ಹಿಟ್ಟು ಇದೇ ರೀತಿ ನಾದ್ಕೊಂಡ್ರೆ ನಮ್ಗೆ ಹೂವು ಆದಂಗೆ ಆಕ್ಕಾವ್ರಿ ಹೋಳ್ಗೆ. ಮತ್ತು ಯಾರೆಲ್ಲ ನಮ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸ್ದಾಗಿ video ನೋಡಕ್ಕೆ ಬಂದಿರಲ್ಲ, ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. video ಹೆಂಗೈತಂತೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಈ ಥರ ನಾನು ಹಿಟ್ಟು ಇಷ್ಟಿಷ್ಟು ತೊಗೋತೇನೆ ನೋಡಿರಿ ಹೋಳ್ಗೆ ಮಾಡಕ್ಕೆ. ನಿಮಗೆ ನೀವು ಹೋಳ್ಗೆ ಯಾವ ರೀತಿ ಮಾಡ್ತೀರ ಆ ರೀತಿ ಮಾಡ್ಕೋಬೋದು ರೀ. ನೋಡಿರಿ ಎಷ್ಟು ಚಲೋ ಆಗೈತಲ್ಲ ಹಿಟ್ಟು. ಈ ಥರ ನಮ್ಗೆ ಆಗ್ಬೇಕ್ರಿ ಹಿಟ್ಟು, ಅಂದ್ರೆ ಹೋಳ್ಗೆ ಹೂವು ಆದಂಗೆ ಆಕ್ಕಾವ್ರಿ. ಮತ್ತು ಇನ್ನೊಂದು ಏನಂದ್ರೆ ನಾವು video ಮಾಡ್ತೀವಲ್ರಿ, ಈಗ ಎಲ್ಲ ಕಡೆ ಬರ್ತೈತದ ಇದನ್ನು TV, tab, mobile, computer ಎಲ್ಲ ಕಡೆ ಬರ್ತೈತಿ. ನೀವು ಯಾವ ಕಡೆಯಿಂದ ನೋಡಾತ್ರಿ ಅನ್ನೋದು ಒಂದೊಂದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಉತ್ತರ ಕರ್ನಾಟಕದ ಯಾವ್ದು ಅಡುಗೆ ಬೇಕಂದ್ರೂ ಕಮೆಂಟ್ ಮಾಡಿರಿ, ನಾನು ಮಾಡಿ ತೋರಿಸ್ತೇನೆ. ನಾನೀಗ 1 kg ಅಥವಾ 2 kgದು ಕವರ್ ಇರ್ತಾವಲ್ರಿ, ಎಲ್ಲಾರ ಮನೆಗೂ ಹೋಳ್ಗಿದು ಪ್ಲೇಟ್ ಇರೋಂಗಿಲ್ಲ ಹೋಳ್ಗೆ ಮಾಡೋದು. ಹಾಗಾಗಿ ನಾನು ಈ ಥರ ಕವರ್ ತೊಗೊಂಡೇನಿ ರೀ. ಈ ಒಂದು 2 kg cover ಇದೆ, ಅದನ್ನು 2-3 ಕಡೆನೂ ಅದನ್ನು ಕಟ್ ಮಾಡ್ಕೊಂಡೇನಿ. ಕಟ್ ಮಾಡ್ಕೊಂಡು ಈ ಥರ 2 ಭಾಗ ಮಾಡ್ಕೊಂಡೇನಿ. ಒಂದು ಭಾಗ ಮ್ಯಾಗ ಎಣ್ಣೆ ಹಚ್ಕೊಂಡು ಈ ಥರ ಹೋಳ್ಗಿನ ಅದ್ರ ಮ್ಯಾಗ ಇಡ್ಬೇಕ್ರಿ. ನೋಡ್ರಿ, ಆಗಲೇ ನಿಮ್ಗೆ ಹೂರ್ಣ ತೋರಿಸಿದ್ನಲ್ಲ, ಹಿಟ್ಟು ಹೂರ್ಣ ಅಷ್ಟಷ್ಟು ತೊಗೊಂಡೇನಿ ರೀ. ಈ ಥರ ತುಂಬಿಡ್ಬೇಕ್ರಿ. ಯಾರಿಗೂ ಒಬ್ಬೊಬ್ಬರಿಗೆ ಹೂರ್ಣ ತುಂಬಾಕೆ ಬರೋದಿಲ್ಲಲ್ಲ, ಕೈ ಒಳಗೆ ಒಂದು ಸ್ವಲ್ಪ ಅಗಲು ಮಾಡ್ಕೊಂಡು ಈ ಥರ ಅದ್ರೊಳಗೆ ಉಂಡೆ ಇಟ್ಟು ಮುಚ್ಚಿಬಿಡ್ಬೇಕ್ರಿ. ಎಲ್ಲ ಪೂರ ಪ್ಯಾಕ್ ಮಾಡ್ಕೊಂಬಿಡ್ಬೇಕ್ರಿ ಹೋಳ್ಗೆ ಹೂರ್ಣ ಎಲ್ಲ. ನೋಡ್ರಿ, ಇದು ಇಷ್ಟ ಆತು ನಮಗೆ. ಇದನ್ನು ಒಂದು ಹಿಂಗೆ ಇಟ್ಟು ಲಟ್ಟಿಸ್ಬಾರ್ದ್ರಿ. ನಾವು ಒಂದು ಸ್ವಲ್ಪ ಫಸ್ಟಿಗೆ ಇದನ್ನು ಕೈ ಒಳಗೆ ಒತ್ಕೋಬೇಕ್ರಿ. ನೋಡ್ರಿ, ಪ್ಲಾಸ್ಟಿಕ್ ಇದ್ರ ಮ್ಯಾಗ ಹಾಕಿದೆ, ನಾವು ಎಷ್ಟು ಲಟ್ಸಿದ್ರು ಇದು ಒಂದೀಟು ಲತ್ತಿಗುಣಿಗೆ ಅಂಟ್ಕೊಳಂಗಿಲ್ಲ. ಈ ಥರ ಮಾಡೋದ್ರಿಂದ ಒಂದು ಸ್ವಲ್ಪ ಕೈಲಿ ಅಗಲು ಮಾಡ್ಕೊಂಬಿಡ್ತೀನಿ, ಅಂದ್ರೆ ಲಟ್ಸಾಕ ನಮ್ಗೆ ಚಲೋ ಆಗ್ತೈತಿ. ಈಗ ನಾವು ಒಮ್ಮಕ್ಲೆ ಇದ್ರ ಮ್ಯಾಗ ಹೋಳ್ಗೆ ಮ್ಯಾಗ ತುಂಬಿದ ಕೂಡ ಲತ್ತಿಗುಣಿ ಇಟ್ವಿ ಅಂದ್ರೆ ಹೂರ್ಣ ಹೊರಗೆ ಬರ್ತೈತ್ರಿ. ಹಾಗಾಗಿ ಒಂದು ಸ್ವಲ್ಪ ಕೈಲೇ ಈ ಥರ ಅಗಲು ಮಾಡ್ಕೊಂಡಿದ್ರೆ ನಮ್ಗೆ ಜಲ್ದಿ ಜಲ್ದಿ ಮಾಡ್ಕೋಬೋದು ರೀ. ನೋಡ್ರಿ, ಎಷ್ಟು ಅಗಲು ಬೇಕಾದರೂ ಮಾಡ್ಕೋಬೋದು ನೀವು, ಒಂದು ಸ್ವಲ್ಪ ಹರಿಯೋಂಗಿಲ್ಲ. ನೋಡ್ರಿ, ನುಚ್ಚಂತೂ ಒಂದೀಟು ಇಲ್ಲ ಇದು ಹೂರ್ಣದಾಗ ಎಷ್ಟು ಚಲೋ ಬಂದಾವ್ರಿ, ಹೂವು ಆದಂಗೆ ಹೋಗ್ಯಾವ ನೋಡ್ರಿ ಹೋಳ್ಗೆ. ನೀವು ಒಂದು ಸತಿ ಮಾಡ್ಕೊಂಡು ಆಮ್ಯಾಗ ಕಮೆಂಟ್ ಮಾಡಿ ಹೇಳ್ರಿ ನನಗೆ ಹೆಂಗಾಗೈತೆ ಅಂತ ಹೇಳಿ. ಈಗ ಅದು ಹಂಚ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಕಾಯಕಿಟ್ಟಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಹೋಳ್ಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಅದ್ರ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕೊಂಬಿಡ್ರಿ ಸುತ್ತಾರ್ಲ. ತುಪ್ಪ ಇದ್ರೆ ತುಪ್ಪ ಹಾಕೋಬೋದು ನೀವು. ನೋಡ್ರಿ, ಬೇಯಾತೈತದ, ಎಷ್ಟು ಚಲೋ ಬೇಯ್ತೈತಿ. ನಾವು ಫಸ್ಟಿಗೆ ಜೋರು ಇಟ್ಟು ಕಾಸ್ಬೇಕ್ರಿ ಹಂಚ, ಆಮೇಲೆ ಅದನ್ನು ಸಣ್ಣ ಮಾಡಿ ಈ ಥರ ಹೋಳ್ಗಿನ ಬೇಯಿಸ್ಕೋಬೇಕ್ರಿ. ನಾವು ಜೋರಿಟ್ಟು ಹೋಳ್ಗೆ ಬೇಯಿಸೋದ್ರಿಂದ ಅವು ಹೊತ್ತು ಬಿಡ್ತಾವ್ರಿ. ಹೊತ್ತಿದ್ರೆ ಉಬ್ಬೋದಿಲ್ಲ ಹೋಳ್ಗೆ, ಎಲ್ಲ ಹರಿದು ಬಿಡ್ತೈತಿ ಹಂಚಿಗೆ ಹತ್ಕೊಂಡು. ನೋಡ್ರಿ, ಹೂವು ಆದಂಗೆ ಆಗ್ಯಾವು, ಎಷ್ಟು ಉಬ್ಬಿ ಬಂದಾವ ನೋಡ್ರಿ ಹೋಳ್ಗೆ. ಯಾರಿಗೆ ಹೋಳ್ಗೆ ಮಾಡಕ್ಕೆ ಬರೋದಿಲ್ಲಲ್ಲ, ಈ video ನೋಡಿಬಿಟ್ರೆ ನೀವು ಆರಾಮಾಗಿ ಹೋಳ್ಗೆ ಮಾಡ್ಕೋಬೋದು ನೋಡ್ರಿ. ಮಾಡಕ್ಕೆ ಬರ್ಲಾರ್ದವ್ರ ಸತಿಗೆ ಆರಾಮಾಗಿ ಮಾಡ್ಕೋಬೋದು. ನೋಡ್ರಿ, ಎಷ್ಟು ಚಲೋ ಉಬ್ಬಿ ಬಂದಾವು, ಪುಗ್ಗ ಉಬ್ದಂಗೆ ಉಬ್ತಾವ್ರಿ. ಮತ್ತು 2 ದಿನ ಇಟ್ಟರು ನಿಮ್ಗೆ ಹಾಳಾಗೋದಿಲ್ಲ ರೀ ಇದು ಹೋಳ್ಗೆ. ಅಷ್ಟು ಈಗ ಹೆಂಗೆ ಮಾಡಿರ್ತೇವಲ್ಲ ನಾವೀಗ ಸೇಮ್ ಅದೇ ರೀತಿನ ನಾವು ಖಾಲಿ ಆಗೋ ಮಟನೂ ಇರ್ತಾವ್ರಿ.
ಇಷ್ಟು ಹೋಳ್ಗೆ ಮಾಡಿದೆ ನೋಡ್ರಿ ನಾವು. ಒಂದು ಗ್ಲಾಸು ಇದು ಕಡ್ಲೆಬೇಳೆಗ ಒಂದು 15-20 ಹೋಳ್ಗೆ ಆಗ್ತಾವೆ ನೋಡ್ರಿ. ಮಸ್ತಾಗ್ಯಾವ್ರಿ. ಹಬ್ಬಕ್ಕೆ ಈ ಥರ ಹೋಳ್ಗೆ ಮಾಡ್ಕೊಂಡು ತಿನ್ನಿರಿ, ಎಲ್ಲರಿಗೂ ಮನೆಯೊಳಗೆ ಖುಷಿ ಪಡ್ರಿ ಮತ್ತು ಆರೋಗ್ಯವಾಗಿರ್ರಿ. ಆರೋಗ್ಯವೇ ನಮ್ಗೆ ಭಾಗ್ಯ. ಹಾಗಾಗಿ ನಾವು ಮನೆಯೊಳಗೆ ಚಲೋ ಚಲೋ ಅಡುಗೆ ಮಾಡ್ಕೊಂಡು ತಿಂದ್ರೆ ನಮ್ಗೆ ಆರೋಗ್ಯವಾಗಿರ್ತೀವಿ. ನೋಡ್ರಿ ಎಷ್ಟು ಸಾಫ್ಟ್ ಆಗ್ಯಾವು, ಎಷ್ಟು ಚಲೋ ಆಗ್ಯಾವ. ನೋಡಿ ನೋಡ್ತಾನ ತಿನ್ಬೇಕು ಅನ್ಸಾತೈತಿ. ಇದೇ ಥರ video ನೋಡ್ರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ. Thank you for watching. ಎಲ್ಲರೂ ಆರೋಗ್ಯವಾಗಿರ್ರಿ. ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಬೇವು ಬೆಲ್ಲ ತಿಂದು ಎಲ್ಲರೂ ಒಳ್ಳೆ ಮಾತು ಮಾತಾಡೋಣ್ರಿ. ಮಕ್ಕಳಿಗೆಲ್ಲ ಇದು ಹಬ್ಬದ್ದೆಲ್ಲ ತಿಳಿಸ್ಕೊಡ್ರಿ, ಅವ್ರಿಗೂ ಬೇವು ಬೆಲ್ಲ ಕೊಡ್ರಿ. Thank you, ಧನ್ಯವಾದಗಳು.